Hi guys, welcome to Geetha Classes. ಇವತ್ತಿನ ವಿಡಿಯೋದಲ್ಲಿ ನಾವು ನೆಟ್ ಟು ಸೆಟ್ಗೆ ಏನು ಡಿಫ್ರೆನ್ಸ್ ಇದೆ ಅನ್ನೋದನ್ನು ನೋಡೋಣ. ನೆಟ್ ಟು ಸೆಟ್ಟು ಅಂದರೆ ಏನಂತಂದರೆ, ಸೆಟ್ ಎಕ್ಸಾಮ್ ಏನಾದರೂ ನೀವು ಪಾಸ್ ಆದರೆ ಪರ್ಟಿಕ್ಯುಲರ್ ಸ್ಟೇಟಲ್ಲಿ ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ವರ್ಕ್ ಮಾಡ್ಬೋದು. ಅದೇ ರೀತಿ ನೆಟ್ ಎಕ್ಸಾಮ್ ಏನಾದರೂ ಪಾಸ್ ಆದರೆ ನಮ್ಮ ಓವರಾಲ್ ಇಂಡಿಯಾದಲ್ಲಿ ಎಷ್ಟು ಸ್ಟೇಟ್ ಇದೆಯಲ್ಲ, ಆ ಸ್ಟೇಟಲ್ಲಿ ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ವರ್ಕ್ ಮಾಡ್ಬೋದು. ಅದೇ ರೀತಿ ನೆಟ್ಟಲ್ಲಿ ಮೂರು ಕೆಟಗರಿಯಾಗಿ ಡಿವೈಡ್ ಮಾಡಿದ್ದಾರೆ. ಒಂದೊಂದು PhD, ಇನ್ನೊಂದು ನೆಟ್ಟು, ಥರ್ಡ್ ಒನ್ JRF. ನೀವೇನಾದರೂ PhD ಏನಾದರೂ ಪಾಸ್ ಆದರೆ ನೀವು ಯಾವುದೇ ರಿಟನ್ ಎಕ್ಸಾಮ್ ಕೊಡಬೇಕಾಗಿಲ್ಲ PhD ಮಾಡಲಿಕ್ಕೆ. ಜಸ್ಟ್ ನೀವು ಇಂಟರ್ವ್ಯೂ ಕೊಟ್ಟು PhD admission ತೊಗೊಂಡು PhD ಮಾಡ್ಬೋದು. ನೆಟ್ ಏನಾದರೂ ಪಾಸ್ ಆದರೆ ಆಗಲೇ ಹೇಳ್ದಂಗೆ ನೀವು ಎಲ್ಲೂ ನಮ್ಮ ಇಂಡಿಯಾದಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ವರ್ಕ್ ಮಾಡ್ಬೋದು. ಇನ್ನು JRF ಇದು ಇಂಪಾರ್ಟೆಂಟ್ ಒನ್. ಯಾಕಂತಂದರೆ ಇಲ್ಲಿ ನಿಮ್ಗೆ ಸ್ಟೈಫಂಡ್ ಸಿಗುತ್ತೆ. ನೀವು PhD ಮಾಡೋದ್ರ ಜೊತೆಗೆ ಇಲ್ಲಿ ನಿಮಗೆ ಸ್ಟೈಫಂಡ್ ಕೊಡ್ತಾರೆ. ಇದು 4 ವರ್ಷ PhDಯಲ್ಲಿ ಏನಿರುತ್ತೆ, ಫಸ್ಟ್ 2 ಇಯರ್ಸ್ ನೀವು ಜೂನಿಯರ್ ರಿಸರ್ಚ್ ಫೆಲೋ ಆಗಿ ವರ್ಕ್ ಮಾಡ್ತಿರ್ತೀರಿ. ಸೊ ಹಾಗಾಗಿ ನಿಮಗೆ ಇಲ್ಲಿ 30ರಿಂದ 35 ಸಾವಿರ ರೂಪಾಯಿ ಸ್ಟೈಫಂಡ್ ಸಿಗುತ್ತೆ. ಅದೇ ರೀತಿ ನೆಕ್ಸ್ಟ್ 2 ವರ್ಷ ನೀವು ಸೀನಿಯರ್ ರಿಸರ್ಚ್ ಫೆಲೋ ಆಗಿ ವರ್ಕ್ ಮಾಡ್ತೀರಿ. ಅಲ್ಲಿ ನಿಮಗೆ 50 to 60 thousand stipend ಸಿಗುತ್ತೆ. ಅದೇ ರೀತಿ ಕಟ್ ಆಫ್ ಕೂಡ ಹೈ ಇರುತ್ತೆ. ಯಾವ್ದ್ರಿಂದ PhDಗಿಂತ ನೆಟ್ದು, ನೆಟ್ಗಿಂತ JRFದು ಹೈ ಇರುತ್ತೆ. ಮತ್ತು ಕೆಟಗರಿ ವೈಸು ಚೇಂಜಸ್ ಇರುತ್ತೆ. ಆ ಕೆಟಗರಿ ಕಟ್ ಆಫ್ ಏನು ಬಂದಿರುತ್ತೆ, ಅಕಾರ್ಡಿಂಗ್ ಟು ಆ ಥರದ ಚೇಂಜ್ ಇರುತ್ತೆ. ಓಕೆ, ನೀವು JRF ಎದಕ್ಕೆ ಕಟ್ ಆಫ್ ಹೈ ಇರ್ತಂದರೆ ಇಲ್ಲಿ ನಿಮಗೆ ಸೆಂಟ್ರಲ್ ಗೌರ್ಮೆಂಟು ಸ್ಟೈಫಂಡ್ ಕೊಡುತ್ತೆ. PhD ಮಾಡೋದ್ರ ಜೊತೆಗೆ ನಿಮ್ಗೆ ಸ್ಟೈಫಂಡ್ ಕೊಡುತ್ತೆ. ಅದು ಮೇನ್ ಬೆನಿಫಿಟ್ ಇದೆ JRF ಅಲ್ಲಿ. ಓಕೆ, ಇದು ಇಷ್ಟೇ ಡಿಫ್ರೆನ್ಸ್ ಇರೋದು ನೆಟ್ಟಲ್ಲಿ, ಅದೇ ರೀತಿ ಸೆಟ್ಟಲ್ಲಿ.